ರಾಜ್ಯದಲ್ಲಿ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಸಚಿವರು, ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಶ್ರೀಯುತ ನಾಗೇಂದ್ರ ಅವರ ರಾಜೀನಾಮೆಯನ್ನ ಭಾರತೀಯ ಜನತಾ ಪಾರ್ಟಿ ವತಿಯಿಂದ ನಾವು ಕೇಳ್ತಾ ಇದ್ದೇವೆ.
ಅಣ್ಣ ಮೊಬೈಲ್ ತೆಗಿ ವಿಜಯನ.
ಯಾಕೆ ಅಂತಂದ್ರೆ ತನ್ನ ಇಲಾಖೆಯ ನೂರ ಎಂಬತ್ತೇಳು ಕೋಟಿ ರೂಪಾಯಿ ಹಣವನ್ನ ಎಂ ಡಿ ಗೊತ್ತಿಲ್ದಂಗೆ, ಅವರಿಗೆ ಗೊತ್ತಿಲ್ದಂಗೆ ಬೇರೆ ಅಕೌಂಟ್ಗೆ ಹಣವನ್ನ ಹೇಗೆ ಟ್ರಾನ್ಸ್ಫರ್ ಮಾಡಿದ್ರು, ಬೇರೆ ಅಕೌಂಟ್ ಅನ್ನ ಹೆಂಗೆ ಓಪನ್ ಮಾಡಿದ್ರು ಅಧಿಕಾರಿಗೆ ಗೊತ್ತಿಲ್ದಂಗೆ.
ವಿಜಯನ ಕಡಸತಿ
ಅಷ್ಟೇ ಅಲ್ಲ, ಐವತ್ತು ಕೋಟಿ ರೂಪಾಯಿ ಹಣವನ್ನ ಡ್ರಾ ಮಾಡ್ಕೊಂಡು ಬನ್ನಿ ಅಂತ ಅಧಿಕಾರಿಗಳಿಗೆ ಮೌಖಿಕವಾಗಿ ಹೇಳ್ತಾರೆ ಸಚಿವರು. ಅಷ್ಟೊತ್ತಿಗೆ ಅವರಿಗೆ ಗೊತ್ತಾಗತ್ತೆ ಇದ್ರೊಳಗಡೆ ಏನೋ ಒಂದು ದೊಡ್ಡ ಭ್ರಷ್ಟಾಚಾರ ಅಡಗಿದೆ ಅಂತ.
ನಾಗರಕೋಯಿನ ಬೇಕಂತ.
ಅವ್ರು ಯಾವಾಗ ಒಪ್ಪಲಿಲ್ಲ, ಇವರ ಸಿಗ್ನೇಚರ್ ಇಲ್ದೇನೆ ಹಣವನ್ನ ಡ್ರಾ ಮಾಡ್ತಾರೆ ಐವತ್ತು ಕೋಟಿ ರೂಪಾಯಿನ. ಯಾರಿಗೋಸ್ಕರ ಐವತ್ತು ಕೋಟಿ ರೂಪಾಯಿ ಡ್ರಾ ಮಾಡಿದ್ರು, ಯಾರಿಗ್ ಕೊಟ್ರು? ಆಮೇಲೆ ಈ ಹಣ ಡ್ರಾ ಆಗಿದೆ ಅಂತ ಮ್ಯಾನೇಜರ್ ಹೇಳಿದಾಗ ನನಗ್ ಗೊತ್ತಿಲ್ದಂಗೆ ಹೆಂಗೆ ಹಣ ಡ್ರಾ ಆಯ್ತು ಅಂತೇಳಿ ಚಂದ್ರಶೇಖರ್ ಗೊತ್ತಾಗಿ ಒಂದು ಡೆತ್ ನೋಟ್ ಅನ್ನ ಮನೆಯಲ್ಲಿ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾರೆ ಚಂದ್ರಶೇಖರ್ ಅವರು. ಇದರ ಪೂರಾ ಹೊಣೆಯನ್ನ ಯಾರಪ್ಪ ಹೊರಬೇಕು ಅಂತ ಹೇಳಿದ್ರೆ ನಾಗೇಂದ್ರ ಅವರು ಹೊರಬೇಕು. ಡೆತ್ ನೋಟ್ ಅಲ್ಲಿದೆ, ಮೌಖಿಕವಾಗಿ ನನಗೆ ಸಚಿವರು ಐವತ್ತು ಕೋಟಿ ರೂಪಾಯಿ ಡ್ರಾ ಮಾಡ್ಕೊಂಡು ಬಂದಿ ಅಂತ ಹೇಳಿದ್ರು, ಮೌಖಿಕವಾಗಿ ಹೇಳಿದ್ರು ಅವರು. ಒತ್ತಡಕ್ಕೆ ಒಳಗಾಗಿದ್ರು ಅಧಿಕಾರಿ ಚಂದ್ರಶೇಖರ್ ಅವರು. ಆ ಹಿನ್ನೆಲೆಯಲ್ಲಿ ನಾನು ಆಗ್ರಹ ಪಡಿಸ್ತೇನೆ, ನೈತಿಕ ಹೊಣೆ ಹೊತ್ತು ಕೂಡಲೇ ರಾಜೀನಾಮೆಯನ್ನು ಕೊಡಬೇಕು ನಾಗೇಂದ್ರ ಅವರು. ಅಷ್ಟೇ ಅಲ್ಲ, ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಡೆಲ್ಲಿಗೆ ಹೋಗಿ ಯಾಕೆ ಕೂತ್ಕೊಂಡಿದ್ದಾರೆ? ಯಾಕೆ ಮೂರ್ ದಿನ ಆತ್ಮಹತ್ಯೆ ಮಾಡ್ಕೊಂಡು ಮೂರ್ ದಿನ ಆದ್ರೂ ಕೂಡ ರಾಜೀನಾಮೆಯನ್ನ ತೆಗೆದುಕೊಂಡಿಲ್ಲ? ಯಾರು ಸಂತೋಷ್ ಪಾಟೀಲ್ ಅಂತ ಒಬ್ಬ ಕಾಂಟ್ರಾಕ್ಟರ್ ಆತ್ಮಹತ್ಯೆ ಮಾಡ್ಕೊಂಡ ತಕ್ಷಣಕ್ಕೆ ಈಶ್ವರಪ್ಪ ಅವರು ರಾಜೀನಾಮೆ ಕೊಟ್ಟಿರ್ಲಿಲ್ವೇನು?
ಬರ್ತಣ ಲೋಗೋ ಎತ್ತಣ ಸರ್. ಬರ್ತಣ ಲೋಗೋ ಒಂಚೂರು.
ಯಾಕ್ರಿ ರಾಜೀನಾಮೆ ಕೊಡ್ತಾ ಇಲ್ಲ ನಾಗೇಂದ್ರ ಅವರು? ಯಾಕ್ರಿ ರಾಜೀನಾಮೆಯನ್ನ ತೆಗೆದುಕೊಳ್ತಾ ಇಲ್ಲ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು? ಉದ್ದುದ್ದ ಭಾಷಣ ಮಾಡ್ತಾರ ಸಿದ್ದರಾಮಯ್ಯ ಅವರು ಮತ್ತು DK Shivakumar ಅವರು. ನಲವತ್ತು ಪರ್ಸೆಂಟ್ ಭ್ರಷ್ಟಾಚಾರ ಆಗಿತ್ತು BJP ನಲ್ಲಿ ಅಂತ. ಈ ಸರ್ಕಾರದಲ್ಲಿ ನಲವತ್ತು ಪರ್ಸೆಂಟ್ ಅಲ್ಲ, ಎಷ್ಟು ಪರ್ಸೆಂಟ್ ಮಿತಿ ಮೀರಿದ ಭ್ರಷ್ಟಾಚಾರ ಈ ಸರ್ಕಾರದಲ್ಲಿ ನಡೀತಾ ಇದೆ. ಅದೇ ಇದು ಎರಡನೇ ಆತ್ಮಹತ್ಯೆ. ಒಬ್ಬ ಕಾಂಟ್ರಾಕ್ಟರ್ ಕೂಡ ಮನೆಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡ್ರು. karnataka ರಾಜ್ಯದಲ್ಲಿ ಅಧಿಕಾರಿಗಳು ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ, ಕಾಂಟ್ರಾಕ್ಟರ್ಗಳು ಆತ್ಮಹತ್ಯೆ ಮಾಡ್ಕೊಳ್ತಾ ಇದ್ದಾರೆ, ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಸರಣಿ ಆತ್ಮಹತ್ಯೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಹಾಗಾಗಿ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ. ಕೂಡಲೇ ನಾಗೇಂದ್ರ ಅವರ ರಾಜೀನಾಮೆ ಕೊಡೋವರೆಗೂ ನಾವು ರಾಜ್ಯಾದ್ಯಂತ ಹೋರಾಟವನ್ನ.